ಪ್ರಿಯ ವೀಕ್ಷಕರೇ, ಇವತ್ತು ನಾವು ಕೆಳದಿ ಶಿವಪ್ಪ ನಾಯಕ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಇವತ್ತು ಬಂದಿದ್ದೇವೆ. ಇಲ್ಲಿನ ವಿದ್ಯಾರ್ಥಿಗಳು ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿರುವಂಥ ವಿಚಾರ ತಮಗೆಲ್ಲರಿಗೂ ತಿಳಿದ ವಿಚಾರವಾಗಿದೆ. ಆ ಉದ್ದೇಶ ಏನು, ಕಾರಣ ಏನು, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಬಿಟ್ಟು ಅನಿರ್ದಿಷ್ಟಾವಧಿ ಮುಷ್ಕರ ಹೂಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆಲ್ಲ ಏನು ಅವರ ಅಳಲಿದೆ, ಏನು ನೋವಾಗಿದೆ ಅನ್ನೋದೇ ಇವತ್ತಿನ ನಮ್ಮ ಪ್ರಶ್ನೆ ಆಗಿದೆ. ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಹೂಡಬೇಕು ಅಂತ ಹೇಳಿದ್ರೆ ಪೂರ್ವಭಾವಿ ಸಿದ್ಧತೆ ಬೇಕಾಗತ್ತೆ, ಬೆಂಬಲ ಬೇಕಾಗತ್ತೆ.
ಅದು
ಈ ನಿಮ್ಮ ಮುಷ್ಕರದ ಹಿಂದೆ ಯಾರ ಬೆಂಬಲ ಇದೆ ಅನ್ನೋದು ನನ್ನ ಮೂಲ ಪ್ರಶ್ನೆ.
ಸರ್, ಈ ಮುಷ್ಕರದ ಹಿಂದೆ ಬೆಂಬಲ ಅಂದರೆ ನಾವು ಅರಣ್ಯ ಕರ್ನಾಟಕದಲ್ಲಿ ಅರಣ್ಯಶಾಸ್ತ್ರ ಇರೋಂಥದ್ದು ಮೂರು ತೋರಿಸೋ ಸ್ಥಳಗಳು, ಒಂದು ಸಿರ್ಸಿ, ಇನ್ನೊಂದು ಪೊನ್ನಂಪೇಟೆ, ಇನ್ನೊಂದು ನಮ್ದು ಇರುವಕ್ಕಿ. ನಾವು ಇಲ್ಲಿಂದ ಏನು ಔಟ್ಪುಟ್ ಆಗೋ ಇರೋಂಥ ಗ್ರ್ಯಾಜುಯೇಟ್ಸ್ ಆಗಿರ್ಬೋದು ಮತ್ತು ಸ್ಟೂಡೆಂಟ್ಸು, ನಾವು ಇವೆಲ್ಲ ಸೇರಿ ಒಂದು ಸಂಘ ಮಾಡಿದ್ದೀವಿ. ನಿಮ್ಗೆ ಗೊತ್ತಾ, ಈ ನಮ್ಮ ಮೆಮೊರಂಡಮಲ್ಲಿ ಇರ್ಬೋದು, Karnataka Forest Students and Graduation Association ಅಂತ. ಈ ಸಂಘದಿಂದ ನಾವು ನಮ್ಮಲ್ಲಿರುವಂಥ ಇದನ್ನ ಒಂದು ಕಮಿಟಿ ಮಾಡ್ಕೊಂಡು ನಾವು ಇವತ್ತು ಈ ಮುಷ್ಕರವನ್ನು ಕೈಗೊಂಡಿದ್ದೇವೆ ಸರ್.
ಈ ಅರಣ್ಯಶಾಸ್ತ್ರ ಓದಿದ್ರ ಮೇಲೆ ಏನೆಲ್ಲ ಹುದ್ದೆ ಸಿಗತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ನೀವು ಕಲಿತಾ ಇದ್ದೀರಿ?
ಸರ್, ಇದರಲ್ಲಿ ಅದೇ ಅರಣ್ಯ ಇಲಾಖೆಯಲ್ಲಿ ಬರುವಂಥ DRFO ಇರ್ಬೋದು, RFO ಇರ್ಬೋದು ಮತ್ತು ACF ಹುದ್ದೆ ಇರ್ಬೋದು. ಇವುಗಳು ಮೇಜರಾಗಿ ಬರುವಂಥ ಪೋಸ್ಟ್ಗಳು. ಇದಕ್ಕೆ ನಾವು ನಮ್ಮ ಈ ಹೋರಾಟ ಏನೇ ಅಂದರೆ ಈ ಪೋಸ್ಟ್ಗಳಿಗೆ ನಾವು ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಅರಣ್ಯಶಾಸ್ತ್ರನೇ ಮಾಡಬೇಕು ಅನ್ನೋ ಒಂದು ಇದಕ್ಕೋಸ್ಕರ ನಾವು ಯಾಕೆ ಬೇಡಿಕೆ.
ನಿಮ್ಮ ಬೇಡಿಕೆ. ಈ ಒಂದು ವಿಶ್ವವಿದ್ಯಾನಿಲಯಕ್ಕೆ ಸಂಬಂಧಿಸಿದಂತೆ ಎಷ್ಟು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ?
143.
140 ಸರ್. 40.
140 ವಿದ್ಯಾರ್ಥಿಗಳು ಎಲ್ಲ ಒಗ್ಗಟ್ಟಾಗಿ ಮುಷ್ಕರ ಮಾಡ್ತಾ ಇದ್ದೀರೋ ಅಥವಾ ನಿಮ್ಮೊಳಗೆ ಏನಾದ್ರು ಒಡಕಿದೆಯೋ?
ಇಲ್ಲ.
ಇಲ್ಲ ಸರ್, ಎಲ್ಲ ಒಗ್ಗಟ್ಟಾಗಿ ಮುಷ್ಕರ ಮಾಡ್ತಿರೋದು.
ಏನ್ ನಿಮ್ಮ ಉದ್ದೇಶ?
ನಮ್ಮ ಉದ್ದೇಶ, ನಾವು ಓದ್ತಿರೋ ಮದರ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಗೆ 100% ರಿಸರ್ವೇಶನ್ ಬೇಕಂತ.
ನೀವು 100% ಕೇಳಿದಾಗ ಮತ್ತೊಬ್ರಿಗೆ ನಾವು ಅನ್ಯಾಯ ಮಾಡ್ತಿದ್ದೀವಿ ಅನ್ನುವಂಥ ಭಾವನೆ ನಿಮ್ಮಲ್ಲಿ ಬರುತ್ತಾ ಇಲ್ವಾ?
ಬರ್ತಾ ಇಲ್ಲ ಸರ್.
ಯಾಕೆ?
ಯಾಕೆ ಅಂದರೆ
ಯಾಕಂದ್ರೆ ಇದು ನಮ್ಮ ಮದರ್ ಡಿಪಾರ್ಟ್ಮೆಂಟ್ ಸರ್. ನಾವು ಬೇರೆ ಡಿಪಾರ್ಟ್ಮೆಂಟಿಗೆ ಹೋಗಿ ಅವ್ರದನ್ನ ಕೊಡಿ ಅಂತ ನಾವು ಕೇಳ್ತಿಲ್ಲ. ನಮ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಕೇಳ್ತಿರೋದು. ಯಾರಿಗೆ ನಾವು ಮೋಸ ಮಾಡಿ ಅಥವಾ ಇನ್ನೊಬ್ಬರಿಗೆ ಹಾನಿ ಆಗ್ಲಿ ಅಂತ ನಾವು ಕೇಳ್ತಿಲ್ಲ,
ನಾನು ಓದ್ತಾ ಇರೋದು ಅರಣ್ಯಶಾಸ್ತ್ರ, ಆ ವಿಧವಾಗಿ ನನಗೆ ಈ ಹುದ್ದೆ, ನಾನು ಎಲಿಜಿಬಲ್ ಆಗಿದ್ದೀನಿ, ನಾನು ಅರ್ಹ ಆಗಿದ್ದೀನಿ, ನನಗೆ ಕೊಡಿ ಅಂತ ಕೇಳ್ತಾ ಇದ್ದೀರಿ.
ಹೌದು
ಕೇಳ್ತಿರೋದು ಅಷ್ಟೇ. ನಾವು ಕಲ್ತಿದ್ದು ಕೇಳ್ತಿದೀವಿ.
ಬೇರೆಯವರು ಯಾವುದೋ ಒಂದು ವಿಭಾಗದಲ್ಲಿ ಅರ್ಹತೆ ಇಲ್ದೇನೂ ಸಹ ಬರ್ತಾ ಇದ್ದಾರೆ ಅಂತ ನಿಮ್ಮ ಆರೋಪ.
ಹಾ,
ಈಗ ನಿಮಗೆ ಎಷ್ಟು ಪರ್ಸೆಂಟ್?
ನಮ್ಮ ಆರೋಪ ಇಲ್ಲ ಸರ್, ನಮ್ಮಿದೆ ಕೊಡಿ ಅಂತ ನಾವು ಕೇಳ್ತಿರೋದು.
ಆರೋಪ ಅಲ್ಲ ಸರ್, ನಮ್ದಿರೋದ್ ನಾವು ಕೇಳ್ತಿದೀವಿ ಸರ್ ಅಷ್ಟೇ.
ನಾವು ಕಷ್ಟಪಟ್ಟು 4 ವರ್ಷ ಇದೆ CETಲಿ ಎಲ್ರಿಗೂ ಕೊಡಲ್ಲ ಸರ್ ಸೀಟು. 1,500 ರ್ಯಾಂಕ್ ಬಂದ್ರೂ ಕೆಲವು ಸರಿ ಸೀಟ್ಗಳು ಸಿಗಲ್ಲ ಫಾರೆಸ್ಟ್ರಿ ಸ್ಟೂಡೆಂಟ್ಸಿಗೆ. ಅಂಥದ್ರಲ್ಲಿ ಅಷ್ಟು ನಾವು ಅಂಥ ಕಮ್ಮಿ ರ್ಯಾಂಕ್ನ ಇದು ಅಷ್ಟು ರ್ಯಾಂಕಿಂಗ್ ತಗೊಂಡು ನಾವು ಸೀಟ್ ತಗೊಂಡು 4 ವರ್ಷ ಕಷ್ಟಪಟ್ಟು ಡಿಗ್ರಿ ಓದಿ ಇವತ್ತು ನಾವು ಏನು ಒಂದು RFO ಟ್ರೈನಿಂಗಲ್ಲಿ ತೋರಿಸಿದ್ಯೋ ಅದ್ರ 3 ಪಟ್ಟಷ್ಟು ಅವರ್ಸ್ ನಾವು ಇಲ್ಲಿ ಕಲ್ತಿರ್ತೀವಿ. ಇಷ್ಟು
ಎಷ್ಟು ವರ್ಷದ ವಿದ್ಯಾಭ್ಯಾಸ ಇರುತ್ತಮ್ಮ?
4 ವರ್ಷದ ವಿದ್ಯಾಭ್ಯಾಸ ಇರುತ್ತೆ ಸರ್. ಇವಾಗ ನಾವು ಏನ್ ಕೇಳ್ತೀವಿ ಅಂದ್ರೆ RFO ಆದ ತಕ್ಷಣ ಇವಾಗ ಅವರು ರಿಕ್ರೂಟ್ಮೆಂಟ್ ಮಾಡ್ಕೋತಾರ ತಾನೆ, ಅವಾಗ 3 ತಿಂಗಳು ಟ್ರೈನಿಂಗ್ ಇರುತ್ತೆ. ಆ 3 ತಿಂಗಳ ಟ್ರೈನಿಂಗ್ ಏನ್ ಕೊಡ್ತಾರೆ, ನಾವು ಇಡೀ 4 ವರ್ಷದಲ್ಲೇ ಪ್ರಾಕ್ಟಿಕಲ್ ಮತ್ತೆ ಥಿಯರಿಟಿಕಲ್ ಆಗಿ ಕಲ್ತಿರ್ತೀವಿ ಸರ್. ಅದಕ್ಕೆ ನಾಲೆಡ್ಜ್ ನಮಗೆ ಜಾಸ್ತಿ ಇರುತ್ತೆ. ನಾವು ಫಾರೆಸ್ಟ್ ಬಗ್ಗೆ ಕಂಪೇರ್ ಟು ಅದರ್ ಸ್ಟೂಡೆಂಟ್ಸ್ ಗೆ ನಾವು ಜಾಸ್ತಿ ತಿಳ್ಕೊಂಡಿರ್ತೀವಿ ಅಂತ ನಮ್ಮ ಉದ್ದೇಶ ನಮ್ದು.
ನಾವು
ಅರಣ್ಯ ವಿಭಾಗದಲ್ಲೇ ಕೆಲಸ ಮಾಡ್ತಾ ಇಲ್ಲಿ ನಾವು ಅರಣ್ಯ ಅರ್ಥ ಮಾಡ್ಕೊಂಡಿರ್ತೀವಿ, ನಮ್ ಡಿಪಾರ್ಟ್ಮೆಂಟ್ ಇದು, ನಮಗ್ ನೀವು ಕೊಡಿ ಅಂತ ಸರ್ಕಾರದ ವಿಭಾಗದ ಮಟ್ಟದಲ್ಲಿ ಕೇಳ್ತಾ ಇದ್ದೀರಿ.
ಕೊಡಿ ಅಂತ ಕೇಳ್ತಿದ್ವಿ.
ಕೇಳ್ತಾ ಇದ್ದೀವಿ.
ಹಾ ಸರ್.
ಎಲ್ಲಿ ಈ ಕೆಲಸ ನಿಮ್ಗೆ ಆಗ್ತಾ ಇಲ್ಲ ಅಂತ ಅನ್ಸತ್ತೆ? ಈ ನಿಮ್ಮ ಹೋರಾಟ ಇದೇ ಮುಂಚೆನ, ಈ ಮುಂಚೆನೂ ಈ ಹೋರಾಟ ನಡೆದಿದೆಯಾ?
ಇವಾಗ ನಾ ಸೆಕೆಂಡ್ ಇಯರ್ ಸ್ಟೂಡೆಂಟ್ ಸರ್. ನಮ್ ಸೀನಿಯರ್ಸ್ ಮುಂಚೆ ಮಾಡಿದ್ರು, ಇವಾಗ ಬಂದ್ಮೇಲೆ ಇವಾಗ ನಾವು ಅದಕ್ಕೆ ಒಗ್ಗೂಡಿದೀವಿ ಸರ್.
ಆ ಹೋರಾಟದಲ್ಲಿ ನಿಮಗೇನ್ ಲಾಭ ಆಗಿದೆ ಅಂತ ಇದೆ?
ಲಾಭ ಆಗಿದೆ ಅಂದ್ರೆ ಅವರು 50% ಇದ್ದು ಇನ್ನೂ ಕಡಿಮೆ ಆಗ್ತಿತ್ತು, ಅವಾಗ ಅದು 50%ಗೆ ನಿಲ್ಸಿದ್ರು ಸರ್. ಇವಾಗ ಇನ್ನೂ ನಮಗ್ 100% ಬೇಕು ಅಂತ ಕೇಳ್ತಿದೀವಿ ಅಷ್ಟೇ.
ನಿಮ್ಮ ಸೀನಿಯರ್ ಮಾಡಿದಂತ ಹೋರಾಟದ ವಿಭಾಗವಾಗಿ 50%ಗೆ ಬಂದು ನಿಂತಿದೆ.
ಹಾ.
2002ರಲ್ಲಿ 50% ಇತ್ತು ಸರ್. 2012ರಲ್ಲಿ ಹೋರಾಟ ಮಾಡಿದಾಗ ನಮಗೆ RFO ಪೋಸ್ಟ್ಗೆ 75% ಕೊಟ್ಟಿದ್ದರು. 2018ರಲ್ಲಿ 75% ಇದ್ದಿದ್ದು 50% ಮಾಡಿದರು. ಅವಾಗ ಯಾವುದೇ ಇದು ಮಾಡ್ದಲೇ ನಮಗೆ ಇದು ಕೇಳಿದಾಗ ಅವ್ರು ನಮಗೆ ಕೊಟ್ಟಿದ್ದ ಕಾರಣ ಅಂದರೆ ನೀವು ನಂಬರ್ ಆಫ್ ಸ್ಟೂಡೆಂಟ್ಸ್ ಕಮ್ಮಿ ಇದ್ದೀರಾ ಅಂತ. ಅವಾಗ ಸಹ ಎರಡೇ ಕಾಲೇಜ್ ಇದ್ದಿದ್ದು, ಅಡ್ಮಿಷನ್ಸು ಕಮ್ಮಿ ಇದ್ವು. ಈಗ ಪ್ರತಿಯೊಂದು ಕಾಲೇಜಲ್ಲೂ ಪ್ರತಿ ವರ್ಷವೂ 80 ಜನ ಅಡ್ಮಿಷನ್ ಆಯ್ತಾರೆ. 3 ಕಾಲೇಜ್ ಇದ್ದಾವೆ. ಔಟ್ಪುಟ್ ತುಂಬ ವರ್ಷದಿಂದ ರಿಕ್ರೂಟ್ಮೆಂಟ್ಗಳು ನಡೆದಿಲ್ಲ. ಇದು ತುಂಬ ಜನ ಇದ್ದೀವಿ ಸ್ಟೂಡೆಂಟ್ಸು. ಹಾಗಾಗಿ ನಾವು ಇವಾಗ ಅವ್ರು ಆ ರೀತಿ ಕಾರಣಗಳನ್ನ ಕೊಟ್ಟಿದ್ರು ಅವಾಗ. ಮತ್ತು ನಾವು ಲಾಸ್ಟ್ ಟೈಮ್ ಸ್ಟ್ರೈಕ್ ಮಾಡೋದ್ರಲ್ಲೂ ಸಮೇತ ಏನು ಮತ್ತೆ ಕಮ್ಮಿ ಮಾಡಬೇಕು ಅಂತ ಇದ್ದಿದ್ದನ್ನ ಅಲ್ಲಿದೆ ತಡೆ ಹಿಡಿದ್ರು. ನಮ್ಮ ಇದು ಅಂದರೆ ಅವಾಗ ಎಲೆಕ್ಷನ್ ಇತ್ತು, ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಅಲ್ಲಿಗೆ ನಿಲ್ಲಿಸಿದ್ರು. ಮತ್ತು ಒಂದು ಆಶ್ವಾಸನೆ ಕೊಟ್ಟು ಒಂದು ಕಮಿಟಿ ಮಾಡಿ ನಮಗೆ ಇದ್ರ ಬಗ್ಗೆ ಚರ್ಚೆ ಮಾಡಿ ಒಂದು C&R change ಆಗಬೇಕು ಅಂದರೆ ಒಂದು ಕಮಿಟಿ ಪ್ರೊಸೀಜರ್ ಇರುತ್ತೆ, ಅದ್ರ ಪ್ರಕಾರ ಹೋಗಿ ಇದು ಮಾಡಿಕೊಡ್ತೀವಿ ಅಂತ ನಮ್ಗೆ ಒಂದು ಆಶ್ವಾಸನೆ ಕೊಟ್ಟಿದ್ರು. ಸ್ವತಃ ಸಚಿವರು ಸಮೇತ ನಮ್ಮ ಫ್ರೀಡಮ್ ಪಾರ್ಕಲ್ಲಿ ಬೆಂದೂರಲ್ಲಿ ನಾವು ಸ್ಟ್ರೈಕ್ ಮಾಡಿದಾಗ.
ಈಗ ಅನಿರ್ದಿಷ್ಟಾವಧಿ ಹೋರಾಟ ನಡೆಸ್ತಾ ಇದ್ದೀರಲ್ಲ, ಆ ಜಾಗ ಯಾವುದು, ಎಲ್ಲಿ ನಡೆಸ್ತಾ ಇದ್ದೀರಿ?
ಹೌದು ಸರ್. ಈಗ ಸದ್ಯದಲ್ಲಿ ನಮ್ಮ ಕಾಲೇಜಲ್ಲಿ ನಾವು ತರಗತಿಗಳನ್ನ ಬಹಿಷ್ಕರಿಸಿ ಎಲ್ಲ 3 ಥರ ಕಾಲೇಜರು ಇಲ್ಲಿ ಕಾಲೇಜು ಮುಂಭಾಗದಲ್ಲಿ ಎಲ್ಲರೂ ಕುಂತಿದ್ದೀವಿ. ಮುಂದೆ ಇವಾಗ ನಮ್ಗೆ ಯಾವುದೇ ಸರ್ಕಾರದಿಂದ ಅಲ್ಲಿ ಏನೇ ಆದರೂ ಸ್ಪಂದಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಇದನ್ನು ಮಾಡ್ತೀವಿ
ಎಷ್ಟು ಸಾವಿರ ವಿದ್ಯಾರ್ಥಿಗಳು ನಿಮ್ ಬೆನ್ನಿಗಿದ್ದಾರೆ ಅಂತ ಅನಿಸ್ತಾ ಇದೆ?
ಸರ್. ಏನಿಲ್ಲ ಅಂದರೆ ಅಟ್ ಪ್ರೆಸೆಂಟ್ ನಮ್ಮ ಸ್ಟೂಡೆಂಟ್ಸ್ ಇರೋದ್ರಿಂದ ಏನಿಲ್ಲ 700ರಿಂದ 800 ಜನ ಸ್ಟೂಡೆಂಟ್ಸ್ ಇದ್ದೀವಿ ಸರ್. ಔಟ್ಪುಟ್ ಇರೋಂಥ ಗ್ರ್ಯಾಜುಯೇಷನ್ಸ್ ಎಲ್ಲ ತುಂಬ ಜನ ಇದ್ದಾರೆ. ಎಲ್ಲರೂ ಒಗ್ಗೂಡಿ ನಾವು ತುಂಬ
ರಾಜ್ಯ ಮಟ್ಟದಲ್ಲಿ ಎಷ್ಟು ಹುದ್ದೆ ಇರ್ಬೋದು ನಿಮ್ದು?
ಸರ್. ರಾಜ್ಯ ಮಟ್ಟದಲ್ಲಿ ಏನಿಲ್ಲ ಅಂದ್ರೂ 125 RFO ಪೋಸ್ಟ್ಗಳಿರ್ತವೆ. 1,000ದ ಚಿಲ್ಲರೆ DIRF post ಇದ್ದಾವೆ. 80ರಿಂದ 70 ACF ಪೋಸ್ಟ್ಗಳಿದ್ದಾವೆ ಸರ್. ಸತತ ಅದು ಸಮೇತ ಒಂದು 5-6 ವರ್ಷದಿಂದ ಯಾವುದೇ ನೇಮಕಾತಿ ನಡೆದಿಲ್ಲ.
ಈ ರೀತಿ ಮಾಡಿದ್ರೆ ನಾವು 4 ವರ್ಷ ಡಿಗ್ರಿ ಮಾಡಿ ಕಷ್ಟಪಟ್ಟು ಓದಿ ಯಾವುದೋ ಒಂದು ರೇಂಜರ್ ಆಯ್ತಾರೆ ಅಂತ ಒಂದು ಆಸೆ ಇರ್ತವೆ ತಂದೆ ತಾಯಿಗಳಿಗೆ. ನಾವು ಇದು ಮಾಡಿದ್ರೆ ನಾವು ಏನು ಮಾಡ್ಬೇಕಾಯ್ತೈತೆ ಮುಂದೆ? 4 ವರ್ಷ ಕಷ್ಟಪಟ್ಟು ಈ ಡಿಗ್ರಿನೇ ನಾವು ಚೂಸ್ ಮಾಡಿ ಬಂದು ಓದ್ತಿರ್ತೀವಿ. ನಾವು ಕಲ್ತಿರೋದಕ್ಕೆ ಬೆಲೆ ಇರಲ್ಲ. ಹಾಗಾಗಿ ನಮಗೆ ಇದನ್ನ ಈ ಬೇಡಿಕೆಯನ್ನು ಈಡೇರಿಸ್ಬೇಕು ನಾವು ಮನವಿ ಮಾಡ್ತೀವಿ.
ಅರಣ್ಯಶಾಸ್ತ್ರನೇ ಆಸೆ ಪಟ್ಟಿ ನಾವು ಬಂದು ಓದಿ ನಾವು ಆಸೆ ಪಟ್ಟಂತ ವಿಭಾಗದಲ್ಲಿ ಕೆಲಸ ಸಿಕ್ಕಿಲ್ಲ ಅನ್ನೋದೇ ನಿಮ್ ಅಳಲ್ ಕಾಣ್ತಾ ಇದೆ.
ಹೌದು ಸರ್. ಸಿಗಿಲ್ಲ ಅಂದ್ರೆ ಹೌದು ಸರ್. ನಾವು ಕಷ್ಟಪಟ್ಟು 4 ವರ್ಷ ಓದಿ ಸಮೇತ ನಾವೊಂದು ಸೇವೆ ಮಾಡಬೇಕು ಅಂತ ಓದಿ ಬಂದು 4 ವರ್ಷ ಕಷ್ಟಪಟ್ಟು ಓದಿದ್ರೆ ಅದ್ರ ಪ್ರತಿಫಲ ಎಲ್ಲಿ ಸರ್?
ಬೇರೆ ಎಲ್ಲ ವಿಭಾಗದಲ್ಲೂ ಅದಕ್ಕೆ ಆದಂತಹ ಸಾವಿರಾರು ಹುದ್ದೆ ಇದೆ.
ಯಾರು? ಹೌದು.
ನಮ್ಮ ವಿಭಾಗದಲ್ಲಿ ಬೆರಳೆಣಿಕೆಗೆ ಬರುವಷ್ಟು ಹುದ್ದೆ ಮಾತ್ರ ಇದೆ. ಅದರೊಳಗೂ ನಾವು ಆಯ್ಕೆ ಮಾಡಿ ಬಂದ್ರ ಮೇಲೆ ನಮಗೆ ಹುದ್ದೆ ಸಿಗ್ತಾ ಇಲ್ವಾ?
ಬೆರಳೆಣಿಕೆ ಹುದ್ದೆ ಅನ್ನೋದಕ್ಕಿಂತ ಸರ್, ಇರೋ ಹುದ್ದೆಗಳಿಗೆ ಆದ್ರೂ ನಾವು ಇದು ಮಾಡ್ಬೇಕು. ಇದೇನು ಬೇರೆ ಡಿಪಾರ್ಟ್ಮೆಂಟ್ ಅವ್ರವ್ರ ಮದರ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರನ್ನೇ ತಗೊಂತಾರೆ. ಅವ್ರು ಓದಿ ಅವ್ರಿಗೆ knowledge.
MBBS ಓದೋರಿಗೆ MBBS ಅಲ್ಲೇ ತಗೊಂತಾರೆ,
ಹೌದು ಸರ್. ಇದು ನಾವು MBBS ಆಗುತ್ತೆ ಸರ್.
ಇಂಜಿನಿಯರಿಂಗ್ ಓದೋರಿಗೆ ಇಂಜಿನಿಯರಿಂಗ್ ತಗೊಳ್ತಾರೆ, ಅರಣ್ಯಶಾಸ್ತ್ರ ಓದೋರಿಗೆ ಅಲ್ಲಿ ತಗೊಳ್ತಾ ಇಲ್ಲ.
ಹೌದು, ಅದೇ ಹೆಸರು ಓದೋದು ಅರಣ್ಯ ಇಲಾಖೆ ಕೊಡ್ರಿ ಅಂತ ನಮ್ಮ ಬೇಡಿಕೆ ಸರ್. ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ನೇಮಕಾತಿಯಲ್ಲಿ ಅರಣ್ಯ ವಿದ್ಯಾರ್ಥಿಗಳಿಗೆ ಅಂತ ಮಾಡಿ ಅಂತ ನಮ್ಮ ಬೇಡಿಕೆ ಸರ್.
ಈ ಹೋರಾಟ ಆರಂಭ ಆಗಿದೆ ಇವಾಗ.
ಹೌದು ಸರ್.
ಹೋರಾಟ ಯಾವಾಗ ಆರಂಭ ಆಗತ್ತೆ, ಅವಾಗ ಅದಕ್ಕೆ ಯಶಸ್ಸು ಸಿಗತ್ತೋ ಇಲ್ಲೋ ಅನ್ನೋದು ಗೊತ್ತಿರಲ್ಲ.
ಹೌದು ಸರ್.
ಯಶಸ್ಸು ಸಿಕ್ಕಿಲ್ಲ ಅಂದ್ರೆ ಏನ್ ಅನ್ಸ್ತೀರಿ ನೀವು?
ಸರ್, ನಮ್ದು ಒಂದು ಆದೇಶ ಸಚಿವರಿಂದ ಒಂದು ಬರವಣಿಗೆಯಲ್ಲಿ ರೂಪ ಸಿಗೋವರೆಗೂ ನಾವು ಯಾವ ನಿಲ್ಸಲ್ಲ ಅಂತ ನಾವು ಹೇಳ್ತೀವಿ ಸರ್ ಈ ಮುಷ್ಕರವನ್ನು.
ಸಚಿವರಿಂದ ಎಲ್ಲಿವರೆಗೆ ಒಂದು ಬರವಣಿಗೆ ರೂಪದಲ್ಲಿ ಪತ್ರದ ಮೂಲಕ ನಿಮಗೆ ಒಂದು ಭರವಸೆ ಬರೋದಿಲ್ಲೋ ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಮುಷ್ಕರ ಹಿಂಪಡೆಯೋ ಮಾತಿಲ್ಲ.
ಹೌದು ಸರ್.
ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ಇವಾಗ ನಮ್ ಕ್ಲಾಸ್ ಎಲ್ಲ ನಾವು ಬಿಟ್ ಬಂದು ಇವಾಗ ನಾವು ಮುಷ್ಕರನ ಕೈಗೊಳ್ತಿದ್ದೀವಿ. ಈಗ ನಾವು ಎಷ್ಟು ಎಷ್ಟು ದಿನದವರೆಗೂ ನಾವು ಮುಷ್ಕರವನ್ನ ಕೈಗೊಳ್ತೀವಿ ಗೊತ್ತಿಲ್ಲ. ಅಷ್ಟ್ ನಮ್ಮೆಲ್ಲಾ ಎಜುಕೇಶನ್, ನಮ್ ಸ್ಟಡಿನೆಲ್ಲ ಹಾಳ್ ಮಾಡ್ಕೊಂಡ್ ಬಂದು ನಾವು ರಿಕ್ರೂಟ್ಮೆಂಟ್ ಅನ್ನ ಕೇಳ್ತಿದ್ದೀವಿ. 100% ರಿಕ್ರೂಟ್ಮೆಂಟ್ ನಮಗ್ ಬೇಕು ಸರ್. ಇದ್ರಲ್ಲಿ ರಿಸರ್ವೇಶನ್ ನಮಗ್ ಸಿಗ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೀವಿ ಸರ್.
ತಮ್ಮ ಹೆಸರು?
ಲಕ್ಷ್ಮೀ ಜಾಲಗಿರಿ ಸರ್.
ಲಕ್ಷ್ಮೀ ಜಾಲಗಿರಿ. ತಮ್ಮ ಹೆಸರು?
ಶ್ರಾವಣಿ.
ಏನ್ ಹೇಳಕ್ ಇಷ್ಟಪಡ್ತೀರಿ ಲಾಸ್ಟಿಗೆ?
ಸರ್, ಕೊನೆಯದಾಗಿ ಹೇಳೋದಿಷ್ಟೇ, ನಮ್ಮ ಅರಣ್ಯ ಇಲಾಖೆಯಲ್ಲಿ ಬರುವಂಥ ACF, RFO ಮತ್ತು DYRFO ಹುದ್ದೆಗಳಿಗೆ ಅರಣ್ಯ ಪದವಿನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕು.
ತಮ್ಮ ಅಭಿಪ್ರಾಯ ತಿಳಿಸಿ ಹೇಳಿ.
ಸರ್, ನಮಗೆ ಫಾರೆಸ್ಟ್ರಿ ಗ್ರಾಜುಯೇಟ್ಸಿಗೆ ಸೋಲ್ ಎಲಿಜಿಬಿಲಿಟಿ ಕೊಡ್ಬೇಕಂತ ನಾವು ಕೇಳ್ತೀವಿ.
ಸೋಲ್ ಎಲಿಜಿಬಿಲಿಟಿ ಬೇಕು, ಸಿಕ್ಕಿಲ್ಲ ಅಂದ್ರೆ
ಸಿಗೋವರೆಗೂ ಬಿಡಲ್ಲ.
ಅಲ್ಲಿ ತನಕ ಹೋರಾಡ್ತೀವಿ.
ಹೋರಾಟ.
ತುಂಬಾ ಎಲ್ಲ ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕ್ ಇಂದಾನು ಬಂದು ಓದ್ತಾವ್ರೆ ಸರ್.
3 ಜಿಲ್ಲೆಯಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳು ವಿವಿಧ, ಕೊಡಗಲ್ಲಿದೆ, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ, ಸಿರ್ಸಿ ತಾಲೂಕಿನಲ್ಲಿದೆ.
ಹೌದು ಸರ್. ಹೀಗೆ ಸಿರ್ಸಿಲಿ ಇದೆ.
ಈ ಎಷ್ಟು ಕಡೆ ಒಂದು 800 ವಿದ್ಯಾರ್ಥಿ ಇದ್ದೀರಿ.
ಹೌದು ಸರ್.
ನೀವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇದ್ದೀರಾ.
ಹೌದು ಸರ್. ಒಗ್ಗಟ್ಟಾಗಿ ಇವಾಗ ನಾವು ಒಂದು ಸಂಘ ಮಾಡಿದ್ದೀವಿ sir, Karnataka forest students and graduates association ಅಂತ. ಈ ಸಂಘದ ಮುಖಾಂತರ ನಾವು ಇವತ್ತು ಈ ಹೋರಾಟವನ್ನು ಮಾಡ್ತಾ ಇರೋದು ಸರ್.
ಆ ಭಗವಂತ ನಿಮ್ಮ ಈ ಮುಷ್ಕರ ಯಶಸ್ವಿಗೊಳಿಸ್ಲಿ, ನೀವು ಓದುತ್ತಿರುವಂತಹ ವಿದ್ಯೆ ಅರ್ಹತೆಗೆ ಸಿದ್ಧ ಕೆಲಸ ದೊರಕಲಿ ಅಂತ ಆಶಿಸ್ತಾ ಇದ್ದೀರಿ. ಆ ಭಗವಂತ ಈಡೇರಿಸ್ಲಿ.
ಮಾನ್ಯ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರಿಗೆ ನಾವು ಸಹ ಮನವಿ ಮಾಡ್ತಾ ಇದ್ದೇವೆ. ಈ ವಿದ್ಯಾರ್ಥಿಗಳ ಜೀವನ 4 ವರ್ಷ ತಮ್ಮ ಜೀವನದ ಯಶಸ್ಸಿಗಾಗಿ ಅವ್ರು ನಾವು ದುಡಿತಿದ್ದೀವಿ, ಅವ್ರು ಓದ್ತಾ ಇದ್ದಾರೆ. ಒಂದು ವಿದ್ಯಾರ್ಹತೆ ಮುಗಿಸಿದ್ರ ಮೇಲೆ ಅವ್ರದ್ದೇ ಆದ ಒಂದು ಅರಣ್ಯ ಶಾಸ್ತ್ರದಲ್ಲಿ ಕೆಲಸ ಸಿಗ್ತಾ ಇಲ್ಲ ಅಂತ ಅಳಲಿದೆ. 50% ರಿಸರ್ವೇಷನ್ ಈಗಾಗಲೇ ಅವ್ರಿಗೆ ಕೊಡ್ತಾ ಇದ್ದೀರಿ, 100% ಮಾಡಿ ಅನ್ನೋದು ಅವ್ರದ್ದು ಬೇಡಿಕೆ ಆಗಿದೆ. ತಾವು ಎಷ್ಟಾಗತ್ತೆ ಅನ್ನುವಂಥ ಒಂದು ಬರವಣಿಗೆ ಮೂಲಕ ತಿಳಿಸ್ಕೊಡ್ಬೇಕು ಅನ್ನೋಂಥ ಮನವಿ ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.